ಪ್ರವಾದಿಗಳು ಸಭೆಗೆ ಪ್ರಕಟಣೆಯನ್ನು ತರುತ್ತಾರೆ, ರೆವಲೇಷನ್. ಸಭೆ ಪ್ರಕಟಣೆಯ ಮೇಲೆ ಕಟ್ಟಲ್ಪಡುತ್ತದೆ. ಆ ಪ್ರಕಟಣೆ ಬೇರೆ ಯಾರಲ್ಲ, ಆತನು ಕ್ರಿಸ್ತನಾಗಿದ್ದಾನೆ, ಬಂಡೆ. Praise God. Church ಎಂಬುವಂಥದ್ದು ಬಿಲ್ಡ್ ಆಗುವಂಥದ್ದು spiritually. Every time the word of God ನಿಮ್ಮ ಹ್ಯೂಮನ್ ಸ್ಪಿರಿಟಿಗೆ ವರ್ಗಾವಣೆ ಆದಾಗ ನಿಮ್ಮ ಹ್ಯೂಮನ್ ಸ್ಪಿರಿಟ್ ಅಂತರ್ಯದಲ್ಲಿ ಕಟ್ಟಲ್ಪಡುತ್ತಾನೆ. ನೀವು ಅಂತರ್ಯದಲ್ಲಿ ಕಟ್ಟಲ್ಪಡುವಾಗ ನಿಮ್ಮ ಅಂತರ್ಯದ ಮನುಷ್ಯನು ಬೆಳೆಯುತ್ತಾನೆ. ಯಾವಾಗ ನೀವು ಅಂತರ್ಯದ ಮನುಷ್ಯದಲ್ಲಿ ಬೆಳೆದಾಗ ನೀನು ಇನ್ನೊಬ್ಬನು ಗುರುತಿಸ್ತಿ, ಅವನು ಕೂಡ ಅದೇ ದೇವರಿಗೆ ಹುಟ್ಟಿದಾನೆ ಅಂತ ನೀನು ರೆಕಗ್ನೈಸ್ ಮಾಡುತ್ತಿ. ನೆಕ್ಸ್ಟ್ ಲೆವೆಲ್ ರೆವಲೇಷನ್ ಬರ್ತದೆ, we are one body in Christ. ನಾವು ಕಟ್ಟಲ್ಪಡುತ್ತೇವೆ. ಕಮಲಡ್ರಿ, ನಾವು ಕಟ್ಟಲ್ಪಡುತ್ತೇವೆ. ಕ್ರಿಸ್ತನ ದೇಹವು ಅಭಿವೃದ್ಧಿ ಆಗುತ್ತದೆ, ಕ್ರಿಸ್ತನ ದೇಹವು ವಿಸ್ತರಿಸಲ್ಪಡುತ್ತದೆ, ಕ್ರಿಸ್ತನ ದೇಹವು ಚುರುಕಾಗುತ್ತದೆ, ಕ್ರಿಸ್ತನ ದೇಹವು ಮಂದಿರೋಪಾದಿಯಲ್ಲಿ ಕಟ್ಟಲ್ಪಡುತ್ತದೆ. ದೇವರ ಆತ್ಮನು ನಿಮ್ಮ ಒಳಗೆ ವಾಸ ಮಾಡುತ್ತಾನೆ. You will become the expression of God's glory. ನೀವು ದೇವರ ಮಹಿಮೆಯ ಪ್ರಕಾಶವಾಗುತ್ತೀರಿ. ಹಲೋ, ಯೇಸು ಕ್ರಿಸ್ತನೇ ಮುಖ್ಯವಾದ ಮೂಲೆಗಲ್ಲು ಅಲ್ಲಿದೆ. ಆತನಲ್ಲಿ ಕಟ್ಟಡದ ಎಲ್ಲ ಭಾಗಗಳು ಒಂದಕ್ಕೊಂದು ಹೊದಿಕೆಯಾಗಿ ಕಟ್ಟಡವು ವೃದ್ಧಿಯಾಗುತ್ತಾ ಕರ್ತನಲ್ಲಿ ಪರಿಶುದ್ಧ ದೇವಾಲಯವಾಗುತ್ತದೆ. Praise God. This the real, it's a reality. ಹಳೆ ಒಡಂಬಡಿಕೆಯಲ್ಲಿ ಛಾಯೆ ಛಾಯೆ ಅಷ್ಟು ಪವರ್ಫುಲ್ ಆಗಿದ್ದರೆ ರಿಯಾಲಿಟಿ ಎಷ್ಟು ಪವರ್ಫುಲ್ ಆಗಿರಬೇಕು. ನೆರಳೇ ಅಷ್ಟು ಪವರ್ಫುಲ್ ಆಗಿದ್ದರೆ ಕಮಾನ್, ರಿಯಾಲಿಟಿ ಎಷ್ಟು ಪವರ್ಫುಲ್ ಆಗಿರಬೇಕು. ನೀವು ರಿಯಾಲಿಟಿ ಇಲ್ಲಿದ್ದೀರಿ. ಹೇಳಿ, ನಾವು ಸತ್ಯದಲ್ಲಿ ಇದ್ದೇವೆ. ಹಾಗಾದರೆ ಒಬ್ಬ ವ್ಯಕ್ತಿಗೆ ನೀವು ಸುವಾರ್ತೆಯನ್ನು ಹೇಳುವುದಂತ ಹೇಳಿದ್ರೆ ಒಂದು ಕಲ್ಲನ್ನು ನೀವು ಕಟ್ಟಡಕ್ಕೆ ತರುವಂಥದ್ದು. ಒಂದು ವೇಳೆ ಚಾಡಿ ಮಾತಾಡಿ, ಮಿಸ್ಗೈಡ್ ಮಾಡಿ, ಕಿವಿ ಊದಿ ಒಂದು ಕಲ್ಲನ್ನು ನೀವು ಹೊರಗೆ ಹಾಕಿದರೆ, ಡ್ಯಾಮೇಜ್ ಮಾಡಿದರೆ, ಬೈಬಲ್ ಹೇಳ್ತದೆ, ಯಾರು ದೇವರ ಆಲಯವನ್ನು ಕೆಡಿಸ್ತಾರೋ ಅವನನ್ನು ನಾನು ಕೆಡಿಸುವೆನು. ಆ ಆಲಯ ನೀವೇ. ಇಲ್ಲಿ ಶರೀರದ ಬಗ್ಗೆ ಮಾತಾಡುವುದಲ್ಲ, ಇಲ್ಲಿ ಒಟ್ಟಿಗೆ ಕಟ್ಟಲ್ಪಡುವ ಬಗ್ಗೆ ಮಾತಾಡುವುದು. ಅವನು ಕೆಡವಲ್ಪಡುತ್ತಾನೆ. Second Corinthian three chapter sixteen verse. ನೀವು ದೇವರ ಆಲಯವಾಗಿದೆ. ನೀನು ದೇವರ ಆಲಯ ಅಂತ ಹೇಳ್ತೀರಿ. ನೀವು ದೇವರ ಆಲಯವಾಗಿದ್ದೀರೆಂದು ದೇವರಾತ್ಮನು ನಿಮ್ಮಲ್ಲಿ ವಾಸ ಮಾಡುತ್ತಾನೆಂದು ನಿಮಗೆ ಗೊತ್ತಿಲ್ಲವೋ? ನೆಕ್ಸ್ಟ್, ಯಾವನಾದರೂ ದೇವರ ಆಲಯವನ್ನು ಕೆಡಿಸಿದರೆ ದೇವರು ಅವನನ್ನು ಕೆಡಿಸುವನು. ಯಾಕಂದರೆ ದೇವರ ಆಲಯವು ಪವಿತ್ರವಾದದ್ದು, ಆಲಯವು ನೀವೇ. Praise God. ನಾವು ದೇವರ ಆತ್ಮನನ್ನು ಹೊತ್ತುಕೊಂಡು ಹೋಗುವವರಾಗಿದ್ದೇವೆ. ಮೊನ್ನೆ ನಾವು ಪ್ರೇಯರ್ ಮಾಡ್ತಾ ಇದ್ದೇವೆ. ನಾನು ಪ್ರೇಯರ್ ಮಾಡುವಾಗ ಒಂದು ಸ್ವರ ಕೇಳ್ತಾ ಇದೆ, ಏನು ಸ್ವರ ಅಂತ ಹೇಳಿದರೆ, ಯೇಸು ಹೇಳಿದೆ, ಕೆಲವು ಕತ್ತೆಗಳು ಮುಂದಿನ ಕಾಲನ್ನು ಎತ್ತಿವೆ, ಯೇಸು ಕೆಳಗೆ ಬಿದ್ದಿದ್ದಾನೆ ಅಂತ. ಯೇಸು ಹೇಳಿದ, ಆ ಕತ್ತೆಯನ್ನು ತನ್ನಿರಿ, ಏನು ಮಾಡ್ರಿ, ಅದು ಯಾರಾದರೂ ಕೇಳಿದರೆ ಸ್ವಾಮಿಗೆ ಅದು ಬೇಕಂತ ಹೇಳ್ರಿ ಅಂತ ಹೇಳಿದ. ಕತ್ತೆ ಬಂದ ಕೂಡಲೇ ಯೇಸು ಸ್ವಾಮಿಯ ಕತ್ತೆಯ ಮೇಲೆ ಕುತ್ಕೊಂಡ. ಕತ್ತೆ ಹತ್ತಿರ ಬಂದರೆ ಕಲ್ಲಿನಿಂದ ಹೊಡೆಯುತ್ತಾರೆ, ರೈಟ್? ಆ ಕತ್ತೆ ಬರುವಾಗ ತೋಟದಲ್ಲಿರುವ ಮರದ ತುಂಡುಗಳನ್ನು, ಇದು ಗರಿಗಳನ್ನು, ಕೊಂಬೆಗಳನ್ನು, ಖರ್ಜೂರದ ಗರಿಗಳನ್ನು ಹಾಕಿದರು. ನಾವು ನೋಡ್ತೇವೆ ಇಪ್ಪತ್ತೊಂದನೇ ಅಧ್ಯಾಯ ಒಂದನೇ ವಚನದಿಂದ ಹದಿನಾರನೇ ವಚನ ಮ್ಯಾಥ್ಯೂ, ಹನ್ನೊಂದನೇ ಅಧ್ಯಾಯದಲ್ಲಿ ಮಾರ್ಕ್ ಒಂದನೇ ಅಧ್ಯಾಯ ಒಂದನೇ ವಚನದಿಂದ ಹದಿನೇಳನೇ ವಚನ ನೀವು ಓದಿದ್ರೆ ಸಿಗ್ತದೆ. ಲೂಕನು ಬರೆದ ಸುವಾರ್ತೆಯಲ್ಲಿ ಹತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತೊಂಬತ್ತರಿಂದ ಮೂವತ್ತೆಂಟನೇ ವಚನ ಓದಿ ನಿಮಗೆ ಸಿಗ್ತದೆ. ಯೋಹಾನ ಸುವಾರ್ತೆಯಲ್ಲಿ ಹನ್ನೆರಡನೇ ಅಧ್ಯಾಯದಲ್ಲಿ ಹನ್ನೆರಡನೇ ವಚನದಿಂದ ಹದಿನಾರನೇ ವಚನ ನೀವು ಓದಿದ್ದೀರಿ. Praise God. ಹನ್ನೆರಡನೇ ಇದು ಇದರಲ್ಲಿ ಮಾತ್ರ ಖರ್ಜೂರದ ಗರಿಗಳಂತ ಬರೆಯಲ್ಪಟ್ಟಿದೆ ಯೋಹಾನನಲ್ಲಿ. ಓಕೆ, ಇದನ್ನು ನಾನು ಬಿಡಿಸ್ತಿಲ್ಲ, ಇದು ಟೈಮ್ ಇಲ್ಲ. Praise God. ಆದರೆ ಯೇಸು ಸ್ವಾಮಿ ಆ ಕತ್ತೆಯ ಮೇಲೆ ಕೂತ್ಕೊಂಡು ಬರುತ್ತಿರುವಾಗ ಎಲ್ಲರೂ ಹೊಸಾನ ಹೊಸಾನ. ಕತ್ತೆಗೆ ಎಷ್ಟೊಂದು ಗೌರವ, ರೈಟ್? ಕತ್ತೆಗಿಂದ ಎಷ್ಟು ಗೌರವ. ಎಸ್, ಜಾನ್ ಪಾಸ್ಟರ್ ಹೇಳ್ತಾ ಇದ್ದಾರೆ, ಮೊದಲದು ಕೆಸರಿನಲ್ಲಿ ನಡೀತಾ ಇತ್ತು, ಎಲ್ಲೆಲ್ಲಿ ನಡೀತಾ ಇತ್ತು, ಯಾರು ಗಮನ ಕೊಡ್ತಿರ್ಲಿಲ್ಲ, ಯಾರು ಕೇರ್ ಮಾಡ್ತಿರ್ಲಿಲ್ಲ. ಯಾವಾಗ ಯೇಸು ಕುತ್ಕೊಂಡ ಫುಲ್ ಅದಕ್ಕೆ ಕಾರ್ಪೆಟ್, ರೆಡ್ ಕಾರ್ಪೆಟ್, ಬೊಬ್ಬೆ ಹಾಕ್ತಾ ಇದ್ದಾರೆ. ಹಾನರ್ ಯಾರಿಗೆ? ಆ್ಯಕ್ಚುಲಿ ಕತ್ತೆಗೆಲ್ಲ ಹಾನರ್ ಬರುವುದು ಆ ಕತ್ತೆಯ ಮೇಲಿದ್ದ ಯೇಸುವಿಗೆ, ರೈಟ್? ನಮಗೆಲ್ಲ ಹಾನರ್, ನಮ್ಮಲ್ಲಿರುವ ಯೇಸುವಿಗೆ ಹಾನರ್. ಒಂದು ವೇಳೆ ಕತ್ತೆ ನನಗೆ ಸ್ವಲ್ಪ ಹಾನರ್ ಸಿಗಬೇಕು ಅಂತ ಹೇಳಿಕೊಂಡು ನಾನು ಸ್ವಲ್ಪ ಮೇಲೆ ಬರ್ತೇನೆ ಅಂತ ಹೇಳಿದರೆ ಯೇಸು ಕೆಳಗೆ, ಯೇಸು ಕೆಳಗೆ ಹೋದ, ಮತ್ತೆ ಕತ್ತೆಗೆ ಉಳಿಗಾಲ ಇಲ್ಲ, ಚಂಡೆಯಲ್ಲಿ ಬೀಳ್ತದೆ, ಕಲ್ಲಿನಲ್ಲಿ ಬೀಳ್ತದೆ. ಕತ್ತೆ ಯಾವಾಗಲೂ ಬಗ್ಗಿರ್ಬೇಕು, ಅವನೇ ಕಾಣಬೇಕು. Praise God. ನಾನು ಮೊನ್ನೆ ಪ್ರೇಯರ್ ಮಾಡ್ತಾ ಇದ್ದೆ ಶುಕ್ರವಾರ, ಮೆಲ್ಲ ಜಾನ್ ಪಾಸ್ಟರ್ ಹೇಳ್ತಾರೆ, ಕೆಲವರು ಕೆಲವು ಕತ್ತೆಗಳು ಕಾಲು ಎತ್ತಿ ಆಗಿದೆ, ಯೇಸು ಕೆಳಗೆ ಬಿದ್ದಿದ್ದಾನೆ. ನಾನು ನಂಬ್ತೇನೆ ವರ್ಡ್ ಆಫ್ ವಿಕ್ಟರಿಯಲ್ಲಿ ಯಾವ ಕತ್ತೆಗಳು ಕಾಲು ಎತ್ತಲಿಲ್ಲ. ಯಾರು ಆನ್ಲೈನಲ್ಲಿ ನೀವು ನೋಡ್ತಾ ಇದ್ದೀರಿ, ಒಂದು ವೇಳೆ ಕಾಲು ಎತ್ತಿದರೆ ಕಾಲು ಕೆಳಗೆ ಮಾಡ್ರಿ, ಯೇಸು ಗಟ್ಟಿಯಾಗಿ ಕೂತ್ಕೊಳ್ಳಿ, ನಿಮಗೆ ಫುಲ್ ಹಾನರ್ ಸಿಗ್ತದೆ. You will be honour by God, honour by people, you will receive favour. ಯೇಸು ಮಾತ್ರ ಮೇಲೆ ಇರಲಿ. ಅದಕ್ಕೆ ಅಪೊಸ್ತಲ ಪೌಲ ಹೇಳ್ತಾನೆ, ನಮ್ಮನ್ನೇ ನಾವು ಪ್ರಸಿದ್ಧಪಡಿಸಿಕೊಳ್ಳದೆ.
ಕ್ರಿಸ್ತನ ನಿಮಿತ್ತ ನಮ್ಮನ್ನು ನಿಮ್ಮ ದಾಸರೆಂತಲೂ, ಸಿ ನಾವು ಯಾರಾಗಿದ್ದೇವೆ? ಕ್ರಿಸ್ತನ ನಿಮಿತ್ತ ನಾವು ನಿಮ್ಮ ದಾಸರೆಂತಲೂ ಯೇಸುವನ್ನೇ ಕರ್ತನೆಂದು ಪ್ರಸಿದ್ಧಪಡಿಸುವವರಾಗಿದ್ದೇವೆ. The leadership ಅಂತ ಹೇಳಿದ್ರೆ ಹಾನರಿಂಗ್ ಜೀಸಸ್, ಯೇಸುವನ್ನು ನಾವು ಮೇಲಕ್ಕೆತ್ತುವಂಥದ್ದು. ನಮ್ಮ ಪ್ರಸಂಗದಲ್ಲಿ ಒಬ್ಬ ಪ್ರೀಚರ್ ಅವನು ಜನರನ್ನು ತನ್ನ ಕಡೆಗೆ ಎಳೆಯುವವನಲ್ಲ, ಜನರನ್ನು ಯೇಸುವಿನ ಕಡೆಗೆ ಎಳೆಯುವವನು. ನಾವು ಯೇಸುವನ್ನು ಇಂಟ್ರೊಡ್ಯೂಸ್ ಮಾಡಿಕೊಡುವವರು, ಯೇಸುವನ್ನು ಪ್ರಕಟಿಸುವವರು, ಯೇಸುವಿನ ಕಡೆಗೆ ನಡೆಸುವವರು, ನಮ್ಮ ಕಡೆಗೆ ನಡೆಸುವವರಲ್ಲ. ನಮ್ಮ ಕಡೆಗೆ ನಡೆಸ್ತಾರೆ ಅವರು ನಿಲ್ಲುವುದಿಲ್ಲ. ಯೇಸುವಿನ ಕಡೆಗೆ ನಡೆಸಿದರೆ ಅವ್ರು ನಿಲ್ತಾರೆ. They will shine for Jesus. They will be a great witness to many people. ಪ್ರಿಯರೇ, ಆದ್ದರಿಂದ ನಾನು ನಿಮಗೆ ಎನ್ಕರೇಜ್ ಮಾಡ್ತೇನೆ, ಬಿ ಹಂಬಲ್. ನಾವೆಲ್ಲ.